Annapoorna Saviruchiಗೆ ಎಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ರೆಸಿಪಿಲಿ ನಾನು ಅಕ್ಕಿ ಹಿಟ್ಟಿನ ಚಪಾತಿನ ಶೇರ್ ಮಾಡ್ತಾ ಇದ್ದೀನಿ. ಬೇಸಿಗೆ ಆಗಿರೋದ್ರಿಂದ ಕೆಲವರಿಗೆ ಗೋಧಿ ಹಿಟ್ಟಿನ ಚಪಾತಿ ತಿಂದರೆ ಈಟಾಗುತ್ತೆ ಅಂತಾರೆ, ಜೀರ್ಣ ಆಗೋದಿಲ್ಲ ಅಂತಾರೆ. ಅಂಥವರು ಈ ರೀತಿ ಅಕ್ಕಿ ಹಿಟ್ಟಿನ ಚಪಾತಿನ ಮಾಡ್ಕೋಬೋದು. ಹಾಗೆಯೇ ರೊಟ್ಟಿ ಮಾಡೋಕ್ಕೆ, ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರ್ದಲೇ ಇರೋರು ಈ ರೀತಿ ಚಪಾತಿ ಮಾಡಿಕೊಂಡ್ರೆ ನಾವು ಅಕ್ಕಿ ಹಿಟ್ಟಿಂದ ಮಾಡಿರೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ ಮತ್ತು ನಾವು ರೊಟ್ಟಿ ತಿಂದಂಗೆ ಆಗುತ್ತೆ. ಮೊದಲನೇದಾಗಿ ನಾನು ಒಂದು ಬೌಲ್ ತೊಗೊಂಡು ಈ ಚಪಾತಿ ಮಾಡೋದಕ್ಕೆ ಒಂದು 2 ಬಟ್ಲಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಗೋಧಿ ಹಿಟ್ಟಿಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಮನೇಲೇ ಮಾಡಿರೋ ಅಂಥ, ಮನೇಲೇ ಬೀಸಿರೋ ಅಂಥ ಅಕ್ಕಿ ಹಿಟ್ಟಿದು. ನೀವು ರೆಡಿಮೇಡ್ ಅಕ್ಕಿ ಹಿಟ್ಟು ಬಳಸೋದಾದರೆ 1.5 ಕಪ್ ಗೋಧಿ ಹಿಟ್ಟಿಗೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕೋಬೋದು. ಮನೆಯಲ್ಲಿ ಬೀಸಿರೋ ಅಂಥ ಹಿಟ್ಟಲ್ಲಿ, ಅಕ್ಕಿ ಹಿಟ್ಟಲ್ಲಿ ಅಕ್ಕಿ ಹಿಟ್ಟು ಸ್ವಲ್ಪ ತರಿತರಿಯಾಗಿರುತ್ತೆ. ರೆಡಿಮೇಡ್ ಪೌಡರ್ ಆದರೆ ಸ್ವಲ್ಪ ನುಣ್ಣಗಿರುತ್ತೆ. ಅದಕ್ಕೋಸ್ಕರ 1 ಬಟ್ಲಷ್ಟು ಸಾಕಾಗುತ್ತೆ. ರೆಡಿಮೇಡ್ ಆದರೆ 1.5 ಕಪ್ ಹಾಕಿದ್ರೂ ನಡೆಯುತ್ತೆ. ತುಂಬಾ ಸಾಫ್ಟಾಗಿ ಬರುತ್ತೆ ಚಪಾತಿ. ನಾವು ಮಾಮೂಲಿ ಚಪಾತಿ, ಗೋಧಿ ಹಿಟ್ಟಿನ ಚಪಾತಿ ನಾರ್ಮಲಾಗಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ ಬರುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ಇದಕ್ಕೆ ನೀರನ್ನ ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನೀರನ್ನ ಮೇಲಿಂದ ಒಂದೇ ಸರಿ ಉಯ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಬಾರ್ದು. ನಾರ್ಮಲಾಗಿ ಚಪಾತಿ ಹಿಟ್ಟು ಅಷ್ಟೇ ಈ ರೀತಿ ಮೇಲಿಂದ ಕೈಯಿಂದ ಚುಮುಕ್ಸ್ಕೊಂಡು ಹಿಟ್ಟು ಎಷ್ಟು ಇರ್ಕೊಳ್ಳುತ್ತೆ ನೀರು ಅಷ್ಟನ್ನು ಫಸ್ಟು ನಾವು ನೋಡಬೇಕಾಗತ್ತೆ. ಆ ನಂತರ ನಾವು ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈ ಥರ ನಾವು ಮೇಲೆ ಚುಮ್ಸ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ಹದವಾಗಿ ಹಿಟ್ಟು ರೆಡಿಯಾಗುತ್ತೆ. ಅದು ಅಕ್ಕಿ ಹಿಟ್ಟಾದರೂ ಸರಿ, ಅಕ್ಕಿ ಹಿಟ್ಟಿನ ಚಪಾತಿ ಆದರೂ ಸರಿ, ಗೋಧಿ ಹಿಟ್ಟಿನ ಚಪಾತಿ ಆದರೂ ಸರಿ, ಒಂದೇ ಸರಿ ತೆಳು ಆಗೋದಿಲ್ಲ ಹಿಟ್ಟು ಕಲಿಸ್ಬೇಕಾದ್ರೆ, ಮತ್ತು ಹಾಗೆ ಗಟ್ಟಿನೂ ಆಗೋದಿಲ್ಲ. ಈ ರೀತಿ ಹದವಾಗಿ ನಾವು ಕಲಿಸ್ಕೋಬೇಕು. ನೋಡ್ತಿರ್ಬೋದು, ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ. ಈಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೊಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ಈಗ ಚೆನ್ನಾಗಿ ಒಂದೆರಡು ನಿಮಿಷ ನಾದ್ಕೊಳ್ತೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ, ಅಷ್ಟೇ ಸಾಫ್ಟಾಗಿ ಚಪಾತಿ ರೆಡಿಯಾಗುತ್ತೆ. ನಾವು ನಾರ್ಮಲಾಗಿ ಗೋಧಿ ಹಿಟ್ಟಿನ ಚಪಾತಿ ಮಾಡಬೇಕಾದ್ರೂ ಅಷ್ಟೇ ಈ ರೀತಿ ಚೆನ್ನಾಗಿ ಕಲಸಿದ್ಮೇಲೆ, ಹಿಟ್ಟು ಕಲಸಿದ್ಮೇಲೆ ಒಂದೆರಡು ನಿಮಿಷ ನಾದ್ಕೊಂಡ್ರೆ ಬಹಳ ಚೆನ್ನಾಗಿ ಚಪಾತಿ ಬರುತ್ತೆ. ಈ ರೀತಿ ಮುಷ್ಟಿಯಿಂದ ನಾವು ನಾದ್ಕೋಬೇಕಾಗತ್ತೆ. ಚೆನ್ನಾಗಿ ಒಂದೆರಡು ನಿಮಿಷ ನಾದ್ಕೋಬೇಕು. ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಬೆಳಗ್ಗೆ ಮಾಡಿರೋ ಚಪಾತಿ ಸಂಜೆ ಆದ್ರೂ ಅಷ್ಟೇ ಸಾಫ್ಟಾಗಿರುತ್ತೆ ಮತ್ತು ತಿನ್ನೋದಕ್ಕೆ ಕೂಡ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನಮಗೆ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಮತ್ತು ಬಿಸಿಲು ನಮಗೆ ಚಪಾತಿ, ಗೋಧಿ ಹಿಟ್ಟಿನ ಚಪಾತಿ ತಿಂದರೆ ಜೀರ್ಣ ಆಗೋದಿಲ್ಲ, ಈಟಾಗುತ್ತೆ ಅನ್ನೋರು ಈ ಚಪಾತಿನ ಮಾಡ್ಕೋಬೋದು. ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ನೆನೆಸ್ತೀನಿ ಅಷ್ಟೇ. ಈಗ ಒಂದೆರಡು ನಿಮಿಷ ಆಗಿದೆ. ಎಲ್ಲ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಟ್ಟು ಒಂದು 10ರಿಂದ 12 ಚಪಾತಿ ಆಗಿದೆ. ಅಂದರೆ ಚಪಾತಿ ಉಂಡೆ ರೆಡಿಯಾಗಿದೆ.
ಒಂದು ಉಂಡೆ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕ್ಕೊಂಡು ನಾನು ಒತ್ಕೊಳ್ತಾ ಇದ್ದೀನಿ. ಚೂರು ಸಹ ಅಂಟಿಸ್ತಾ ಇಲ್ಲ. ನಾವು ಅಕ್ಕಿ ರೊಟ್ಟಿ ಮಾಡಿದ್ರೆ ಎಷ್ಟು ಅಂಟಿಸುತ್ತೆ, ಕೆಲವ್ರಿಗೆ ಹದವಾಗಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಬರೋದಿಲ್ಲ, ಮತ್ತು ಒತ್ತೋದಕ್ಕೂ ಬರೋದಿಲ್ಲ. ಈ ರೀತಿ ನಾವು ಮಾಡೋದ್ರಿಂದ ನಿಜವಾಗ್ಲೂ ಅಕ್ಕಿ ರೊಟ್ಟಿ ತಿಂದಂಗೆ ಅನಿಸುತ್ತೆ, ಚಪಾತಿ ಥರ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಈ ರೀತಿ ಸ್ವಲ್ಪ ದಪ್ಪನೂ ಅಲ್ಲ, ತುಂಬ ತೆಳುಗೂ ಅಲ್ಲ, ಆ ರೀತಿ ಒತ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದನ್ನು ಒತ್ತಿ ತೋರಿಸ್ತೀನಿ. ಇನ್ನೊಂದು ಕೂಡ ರೆಡಿಯಾಗಿದೆ. ಒಂದೆರಡು ಒತ್ತಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸುಡಬೇಕಾಗತ್ತೆ. ಹೆಂಚು ಕಾಯಕ್ಕಿಟ್ಟಿದ್ದೀನಿ, ನೋಡ್ತಿರ್ಬೋದು. ಈಗ ಒಂದೆರಡು ರೆಡಿ ಮಾಡಿ ಒಂದೇ ಸರಿ ನಾವು ಒತ್ಬಿಟ್ಟು ಈ ರೀತಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ನಾವು ಸುಡ್ಬೋದು. ಹಿಟ್ಟು ಚೂರು ಸಹ ಅಂಟಿಸೋದಿಲ್ಲ ಮತ್ತು ಚೂರು ಸಹ ಸೀಳು ಬಿಡೋದಿಲ್ಲ. ಈಗ ಹೆಂಚು ಚೆನ್ನಾಗಿ ಕಾಯ್ದಿದೆ. ಈ ಟೈಮಲ್ಲಿ ಒಂದು ಹಾಕಿ ಬೇಯಿಸ್ತಾ ಇದ್ದೀನಿ. ಲಟ್ಟಿಸಿರೋವಂಥ ಒಂದು ಚಪಾತಿ ರೆಡಿಯಾಗಿದೆ, ನೋಡ್ತಿರ್ಬೋದು. ಎರಡು ಸೈಡು ಸಹ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇಷ್ಟಪಡೋರು ಸ್ವಲ್ಪ ತುಪ್ಪ ಹಾಕ್ಕೋಬೋದು, ಇಲ್ಲ ಬೆಣ್ಣೆ ಸಹನೂ ಹಾಕ್ಕೋಬೋದು. ನಾನು ನಾರ್ಮಲ್ ಎಣ್ಣೆನೇ ಹಾಕ್ಕೊಂಡು ಎರಡು ಸೈಡನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎರಡು ಸೈಡನ್ನು ಬೇಯಿಸ್ಕೋಬೇಕು. ಬಹಳ ಸಾಫ್ಟಾಗಿರುತ್ತೆ. ನಾವು ಬೆಳಗ್ಗೆ ಮಾಡಿರೋವಂಥ ಚಪಾತಿ ಇದು ಸಂಜೆ ಆದ್ರೂ ಅಷ್ಟೇ ಸಾಫ್ಟಾಗಿರುತ್ತೆ. ನಾವು ನಾರ್ಮಲಾಗಿ ಗೋಧಿ ಹಿಟ್ಟಿನ ಚಪಾತಿ ಯಾವ ರೀತಿ ಬರುತ್ತೋ ಅದೇ ರೀತಿಯೇ ಬರುತ್ತೆ. ಒಂಚೂರು ಸಹ ಸೀಳಿರೋದಿಲ್ಲ, ಅಷ್ಟು ಚೆನ್ನಾಗಿ ನಾವು ಒತ್ಕೋಬೋದು. ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು, ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಟ್ರೈ ಮಾಡ್ಬೋದು. ಬಹಳ ಈಸಿ ಮೆಥಡ್ ಅಂತಲೇ ಹೇಳ್ತೀನಿ ನಾನು. ಎರಡು ಸೈಡನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಚಪಾತಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಯಾವುದೇ ಗ್ರೇವಿಗಾಗಲಿ ಯಾವುದೇ ಪಲ್ಯಕ್ಕಾಗಲಿ ತುಂಬಾ ಸೂಪರಾಗಿರೋವಂಥ ಚಪಾತಿ ಅಂತಲೇ ಹೇಳ್ಬೋದು. ಈಗ ರೆಡಿಯಾಗಿದೆ, ಒಂದು ಚಪಾತಿ ರೆಡಿಯಾಗಿದೆ. ಇನ್ನೊಂದು ಸಹ ಬೇಯಿಸ್ತಾ ಇದ್ದೀನಿ. ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ತಿರುವಾಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡನ್ನು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈಗ ಇನ್ನೊಂದು ಸೈಡನ್ನು ತಿರುವಾಕೊಳ್ತೀನಿ. ಬಹಳ ಸ್ಮೂತಾಗಿ ಬರುತ್ತೆ ಈ ಚಪಾತಿ. ನಾವು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ರೊಟ್ಟಿಗಿಂತನೂ ಚೆನ್ನಾಗಿರುತ್ತೆ. ಮತ್ತು ನಮಗಷ್ಟು ಈಟಾಗೋದಿಲ್ಲ. ಈ ಟೈಮಲ್ಲಿ ಬಿಸಿಲು ಜಾಸ್ತಿ ಇದ್ದಾಗ ಚಪಾತಿ ತಿಂದರೆ ಈಟಾಗುತ್ತೆ ಅಂತೀವಲ್ವ, ಜೀರ್ಣ ಆಗಲ್ಲ ಅಂತಾರೆ ಕೆಲವರು, ಮಕ್ಕಳು ಸಹ ಜೀರ್ಣ ಆಗಲ್ಲ ಅಂತಾರೆ. ಅಂಥವ್ರು ಈ ಥರ ನಾವು ಅಕ್ಕಿ ಹಿಟ್ಟು ಹಾಕಿ ಮಾಡ್ಕೋಬೋದು.
ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕಷ್ಟೇ. ಹೆಂಚು ಒಂದು ಚೆನ್ನಾಗಿ ಕಾಯಿತು ಅಂದರೆ ಚಪಾತಿ ಬೇಗ ಬೆಂದುಬಿಡುತ್ತೆ. ನಾವು ಒಂದು ಸರಿ ಒತ್ತಿ ಇಟ್ಕೊಬಿಟ್ರೆ ನಾವು ಪಟಾಪಟ್ ಅಂತ ಮಾಡ್ಕೋಬೋದು. ಈಗ ಎರಡು ಸೈಡು ಬೆಂದಿದೆ. ಹಾಗೆಯೇ ನಾನೆಲ್ಲ ಹಿಟ್ಟನ್ನು ಒತ್ಕೊಂಡು ಇದೇ ರೀತಿ ಮಾಡ್ಕೊಳ್ತೀನಿ. ಈಗ ರೆಡಿಯಾಗಿದೆ. ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಒಂದು 4-5 ಚಪಾತಿನ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಟೊಮೆಟೊ ಗೊಜ್ಜು ಮಾಡಿದ್ದೆ. ಸೂಪರಾಗಿತ್ತು ಕಾಂಬಿನೇಷನ್ ಅಂತೂ. ಚಪಾತಿಗೆ ಯಾವತ್ತು ಟೊಮೆಟೊ ಗೊಜ್ಜು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟೇ ಸಾಫ್ಟಾಗಿ ಬಂದಿದೆ. ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೂ ನೋಡೋದಕ್ಕೂ ಚೆನ್ನಾಗಿದೆ. ಎಲ್ಲೂ ಸೀಳ್ಬಿಟ್ಟಿಲ್ಲ. ಮತ್ತು ನಾವು ಹಿಟ್ಟು ಕಲಿಸ್ಬೇಕಾದ್ರೆ ಒಂಚೂರು ಅಂಟಿಸೋದೂ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಟೊಮೆಟೊ ಗೊಜ್ಜನ್ನ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ತಪ್ಪದೆ ಈ ರೆಸಿಪಿನ ಟ್ರೈ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೆಸಿಪಿ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching.